ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಹಿ ತಿಂಡಿ ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋ ನೋಡಿದಾಗಲೇ ಅಂದಾಜಾಗತ್ತೆ ಯಾವುದರ ಸಿಹಿ ತಿಂಡಿ ಅಂತ ನಾನು ಮುಂದೆ ತೋರಿಸ್ತೀನಿ. ಇವತ್ತು ನನ್ನ ಮಗಳ ಬರ್ತ್ಡೇ ಇತ್ತು, ಅದಕ್ಕೆ ಬರ್ತ್ಡೇ ಲೆಕ್ಕದಲ್ಲಿ ಸಿಹಿ ತಿಂಡಿ ಏನಾದರೂ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಇದು ಮಾಡ್ತಾಯಿದ್ದೀನಿ ಬರ್ಫಿ. ನೋಡುವಾಗಲೇ ಗೊತ್ತಾಗುತ್ತೆ ನಿಮಗೆ ಬರ್ಫಿ ಅಂತ, ಯಾವ ಬರ್ಫಿ ಅಂತ ತೋರಿಸ್ತೀನಿ. ತುಂಬ ರುಚಿಕರವಾಗಿದೆ ಇದು, ಅದ್ಭುತ ರುಚಿ. ಬಾಯಿಗೆ ಹಾಕಿದರೆ ನೀರು ನೀರಾಗತ್ತೆ, ತುಂಬ ಚೆನ್ನಾಗಿರತ್ತೆ ಇದು. ನೀವು ಮಾಡಿ ನೋಡಿ, ಸುಲಭವಾಗಿ ಮಾಡ್ಬೋದು, ಹಾಳಾಗಲ್ಲ ಬೇಗ, ಏನು ಕೆಟ್ಟು ಹೋಗಲ್ಲ, ಸುಲಭವಾಗಿ ಯಾರಾದರೂ ಮಾಡ್ಕೋಬೋದು. ಮಾಡಿ ನೋಡಿ, ಗೊತ್ತಾಗತ್ತೆ ನಿಮಗೆ. ಇದು ಕ್ಯಾರೆಟ್ ಬರ್ಫಿ. ಇದಕ್ಕೆ ಒಂದು 5-6 ಕ್ಯಾರೆಟನ್ನು ತಗೊಂಡಿದ್ದೀನಿ ನಾನು. ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಪೀಲ್ ಮಾಡಿಬಿಟ್ಟು ತಗೊಂಡು ಈಗ ತುರಿತಾ ಇದ್ದೀನಿ. ಚಿಕ್ಕದ್ರಲ್ಲಿ ತುರಿತೀನಿ, ಸಾಧ್ಯ ಆದಷ್ಟು ಚಿಕ್ಕ ತುರಿಮಣೆಯ ತುರಿ ಇದಿರುತ್ತಲ್ವ ಬ್ಲೇಡು, ಅದರಲ್ಲಿ ಚಿಕ್ಕದ್ರಲ್ಲಿ ತುರಿತಾ ಇದ್ದೀನಿ ಸಣ್ಣದಾಗಿ. ಯಾಕಂದರೆ ದೊಡ್ಡ ದೊಡ್ಡಕ್ಕಿದ್ರೆ ಬಾಯಿಗೆ ಜಾಸ್ತಿ ಸಿಗುತ್ತೆ, ಚಿಕ್ಕದಾಗಿದ್ದರೆ ಅದಲ್ಲೇ ಮಿಕ್ಸ್ ಆಗುತ್ತೆ, ಚೆನ್ನಾಗಿ ಬೇಯುತ್ತೆ, ರುಚಿಕರವಾಗಿ ಇರುತ್ತೆ. ಅದೇ ಬಾಯಿಗೆ ಹಾಕಿದಾಗ ನೀರು ನೀರಾಗುತ್ತಲ್ವ, ತಿಂದಾಗ ಬಾಯಿಗೆ ಹಾಕಿದ ತಕ್ಷಣ ಮೆಲ್ಟ್ ಆಗುತ್ತಲ್ವ, ಆ ಥರ ಆಗುತ್ತೆ ಅದು. ನಾವು ಬರ್ಫಿ ಮಾಡಿದಾಗ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಇರಬೇಕಿದು, ಆದರೆ ಚೆನ್ನಾಗಿರತ್ತೆ. ಚೆನ್ನಾಗಿ ತೊಳೆದ್ಬಿಟ್ಟು ಪೀಲ್ ಮಾಡಿಬಿಟ್ಟು ನಾನೀಗ ತುರಿತಾ ಇದ್ದೀನಿ. ಚಿಕ್ಕದ್ರಲ್ಲಿ ತುರಿತಾ ಇದ್ದೀನಿ, ದೊಡ್ಡದ್ರಲ್ಲಿ ಮಾಡಬೇಡಿ, ಅಷ್ಟು ಚೆನ್ನಾಗಿರಲ್ಲ. ಕೆಲವು ಜನ ರುಬ್ಬಿಟ್ಟು ಮಾಡ್ತಾರೆ, ರುಬ್ಬಿಟ್ಟು ಮಾಡ್ಬೋದು, ಆದರೆ ತುರಿ ಇದ್ರೇ ಚೆನ್ನಾಗಿರತ್ತೆ. ಇದನ್ನು ನಾನು ಕಪ್ಪಲ್ಲಿ ಅಳತೆ ಮಾಡ್ತಾಯಿದ್ದೀನಿ, ಯಾಕೆಂದರೆ ಸಕ್ಕರೆನೂ ನಮಗೆ ಅಳತೆ ಮಾಡಬೇಕಲ್ವ, ಅದಕ್ಕೋಸ್ಕರ ಕಪ್ಪಲ್ಲಿ ಅಳತೆ ಮಾಡಿ ಎಷ್ಟಾಗತ್ತೆ ತುರಿ ಅಂತ ನೋಡ್ತಾಯಿದ್ದೀನಿ. ಈ ಥರ ಅಳತೆ ಮಾಡಿ ಮಾಡಿ ಇನ್ನೊಂದು ತಟ್ಟೆಗೆ ಹಾಕಿದ್ದೀನಿ. ಒಟ್ಟು 3 ಕಪ್ಪು ಆಗಿದೆ. ಇದು 3ನೇ ಕಪ್ಪು, 2 ಕಪ್ ಹಾಕ್ಕೊಂಡಿದ್ದೀನಿ ಈಗಾಗಲೇ. ಇದು 3ನೇ ಕಪ್ಪು. 3 ಕಪ್ಪು ತುರಿ ಆಗಿದೆ. 3 ಕಪ್ಪು ತುರಿ ಆದ್ರೂ ಅದು ಆಮೇಲೆ ಕಡಿಮೆ ಆಗುತ್ತೆ, ಸುಗ್ಗಿ ಬೆಂದಾಗ ಕಡಿಮೆ ಆಗುತ್ತೆ ಅದು. ಆದ್ದರಿಂದ 3 ಕಪ್ಪು ಕ್ಯಾರೆಟ್ ತುರಿ ಇದೆ. ಈ ಕಪ್ಪಲ್ಲಿ ಅಳತೆ ಮಾಡಿರೋದು ನಾನು. ಅದೇ ಕಪ್ಪಲ್ಲಿ ಉಳಿದಿರೋ ಸಾಮಾನುಗಳನ್ನು ಕೂಡ ಅಳತೆ ಮಾಡ್ತಾಯಿದ್ದೀನಿ, ಅಂದರೆ ಸಕ್ಕರೆ ಮತ್ತು ಬೇರೆ ಎಲ್ಲ. ಈಗ ನೋಡಿ, ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಇದರಲ್ಲಿ 3 ಕಪ್ ತಗೊಂಡಿದ್ದೀನಿ ಆ್ಯಕ್ಚುಲಿ, ಅದರಷ್ಟೇ ಸಮಸಮವಾಗಿ. ಆದರೆ ಆ್ಯಕ್ಚುಲಿ ಅಷ್ಟು ಬೇಡ, ಯಾಕೆಂದರೆ ಕ್ಯಾರೆಟ್ ತುರಿ ಅದು ಕಡಿಮೆ ಆಗುತ್ತೆ ಹುರಿದಾಗ, ಆಮೇಲೆ ತೋರಿಸ್ತೀನಿ ನಾನು. ಇದಕ್ಕೆ ಒಂದು 1/4 ಕಪ್ನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಬೈಂಡಿಂಗಿಗೋಸ್ಕರ. 1/4 ಕಪ್ ಸಾಕು, ಯಾಕಂದರೆ ಅದು ಮಿಕ್ಸ್ ಆಗೋಕ್ಕೆ. ತುರಿ ಇದ್ದರೆ ಬೇರೆ ಬೇರೆ ನಿಂತ್ಕೊಳ್ಳುತ್ತಲ್ಲ, ಅದಕ್ಕೆ ಕಾಲೇ ಕಪ್ ತೊಗೊಂಡಿರೋದು. ಅದೇ ಕಪ್ಪಲ್ಲಿ 1 ಕಪ್ನಷ್ಟು ತುಪ್ಪ ತೊಗೊಂಡಿದ್ದೀನಿ, ಆದರೆ ಅಷ್ಟು ಬೇಕಾಗಲ್ಲ, ಅರ್ಧ ಕಪ್ ಸಾಕಾಗತ್ತೆ, ಅಷ್ಟು ಬೇಡ ತುಪ್ಪ, ಕಡಿಮೆ ಸಾಕಾಗತ್ತೆ. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಬೇಕಾಗತ್ತೆ ಅಷ್ಟೇ, ಒಂದು 1/4 ಕಪ್ಪು ಬೇಕಾಗತ್ತೆ. ಒಂದು 3 ಸ್ಪೂನು 4 ಸ್ಪೂನಷ್ಟು ಕ್ರೀಮ್ ತೊಗೊಂಡಿದ್ದೀನಿ ನಾನು. ಫ್ರೆಶ್ ಕ್ರೀಮ್ ಹೊರಗಡೆ ಸಿಗುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಹಾಲಿನ ಕೆನೆ ತೊಗೋಬೋದು. 2 ದಿನದ ಹಾಲಿನ ಕೆನೆನ ಚೆನ್ನಾಗಿ ದಪ್ಪ ಕೆನೆನ ತೆಗೆದಿಟ್ಟು ಅದನ್ನು ಉಪಯೋಗಿಸ್ಕೋಬಹುದು, ಹಾಲಿನ ಕೆನೆನ. ಇದು ಆಪ್ಷನಲ್, ಉಪಯೋಗಿಸೋದೇನು ಮಾಡ್ಕೋಬೋದು. ಹಾಕಿದರೆ ತುಂಬ ರುಚಿಯಾಗತ್ತೆ.
ಇದಕ್ಕೆ ಏಲಕ್ಕಿ ಸ್ವಲ್ಪ ತಗೊಂಡಿದ್ದೀನಿ ಆಮೇಲೆ ಕೊನೆಯಲ್ಲಿ. ಆಮೇಲೆ ಇದು ಗೋಡಂಬಿ ಮತ್ತು ಬಾದಾಮಿನ ಸಣ್ಣ ಚೂರು ಮಾಡಿ ಇಟ್ಟಿದ್ದೀನಿ ಮೇಲಿಂದ ಹಾಕೋಕ್ಕೆ ಬೇಕಾದರೆ. ಅದು ಆಪ್ಷನಲ್, ಆ್ಯಕ್ಚುಲಿ ಬರ್ಫಿಗಳಿಗೆ ಹಾಕಲ್ಲ, ಯಾಕಂದರೆ ಬರ್ಫಿ ಗಟ್ಟಿ ಇರುತ್ತಲ್ವ ಅದಕ್ಕೆ. ಅದು ನಾನು ತಗೊಂಡಿರೋದು. ಫಸ್ಟ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈಗ ಒಂದು 2ರಿಂದ 3 ಚಮಚ ತುಪ್ಪ ಹಾಕ್ಕೊಂಡು ಕಡಲೆ ಹಿಟ್ಟನ್ನು ಹುರಿದುಕೊಳ್ಳೋಣ. ಕಡಲೆ ಹಿಟ್ಟು 1/4 ಕಪ್ಪು ಸಾಕಾಗತ್ತೆ, ಹೆಚ್ಚು ಬೇಡ. ಅದು ಬೈಂಡಿಂಗ್ ಅಂದರೆ ಇದು ಕ್ಯಾರೆಟ್ ತುರಿ ತುರಿ ತುರಿಯಾಗಿರೋದ್ರಿಂದ ಅದು ಗಟ್ಟಿ ಆಗಲ್ಲ, ಅದಕ್ಕೋಸ್ಕರ ಈ ಥರ ಅಂದರೆ ಸೆಟ್ ಆಗಲ್ಲ. ಅದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕಿದರೆ ಅದು ಮಿಕ್ಸ್ ಆಗುತ್ತೆ, ಬೈಂಡ್ ಆಗುತ್ತೆ, ಸೇರ್ಕೊಳ್ಳುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಅದಕ್ಕೆ ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರಿದುಕೊಳ್ಳಿ. ಅಂದರೆ ಕಲರು ಚೇಂಜ್ ಆಗುತ್ತೆ ನೋಡಿ, ಮತ್ತು ಪರಿಮಳ ಬರುತ್ತೆ. ಹುರಿದ ಪರಿಮಳ, ಕಡಲೆ ಹಿಟ್ಟು ಹಸಿ ಪರಿಮಳ ಹೋಗಿ ಒಳ್ಳೆ ಪರಿಮಳ ಬರುತ್ತೆ. ಅಲ್ಲಿವರೆಗೂ ಇಲ್ಲಿವರೆಗೂ ಆಯ್ತು. ಈಗ ಅದಕ್ಕೆ ನಾನು ಈ ಕ್ಯಾರೆಟ್ ತುರಿನ ಹಾಕೋತಿದ್ದೀನಿ ಫ್ರೈ ಮಾಡೋಕ್ಕೆ. ನೀವು ಬೇಕು ಅಂದರೆ ಬೇರೆ ಬೇರೆಯಾಗಿ ಫ್ರೈ ಮಾಡ್ಕೋಬೋದು. ಅಂದರೆ ಕಡಲೆ ಹಿಟ್ಟನ್ನು ಫ್ರೈ ಮಾಡಿ ತೆಗೆದು ಇಟ್ಬಿಟ್ಟು ಆಮೇಲೆ ಕ್ಯಾರೆಟನ್ನು ಮಾತ್ರ ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಅದಕ್ಕೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಏನಾಗಲ್ಲ ಅಂತ. ಇದು ನೀರು ಇಂಗುವಷ್ಟು, ಅಂದರೆ ಕ್ಯಾರೆಟ್ನ ನೀರು ಪೂರ್ತಿ ವ್ಯಾಪ್ರೇಟ್ ಆಗುವಷ್ಟು ನೀವು ಫ್ರೈ ಮಾಡಬೇಕು. ಸ್ವಲ್ಪ ಇದಕ್ಕೂ ತುಪ್ಪ ಸೇರಿಸ್ಕೊಳ್ಳಿಲ್ಲ ಅಂತ ತಳ ಹತ್ತದಂಗೆ ಆಗುತ್ತೆ. ಅಲ್ಲಿ ಕಡಲೆ ಹಿಟ್ಟಿದೆ ಮತ್ತು ಇದು ಕ್ಯಾರೆಟು ಮೆತ್ತಗಾಗಿ ಬಿಸಿಗೆ ತಳ ಹತ್ತದಂಗೆ ಆಗುತ್ತೆ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ, ಹೆಚ್ಚು ಬೇಡ, ಒಂದೆರಡು ಸ್ಪೂನ್ನಷ್ಟಷ್ಟೇ. ಚೆನ್ನಾಗಿ ಹುರಿದ್ಬಿಟ್ಟು ಅದರ ನೀರಿನ ಅಂಶ ಪೂರ್ತಿ ಹೋಗಬೇಕು, ನೀರು ಪೂರ್ತಿ ವಾಪ್ರೇಟ್ ಆಗಬೇಕು, ಆಗ ಮುದ್ದೆ ಆಗುತ್ತೆ. ಈಗ 3 ಕಪ್ ಇದ್ದಿದ್ದು ಕಡಿಮೆ ಆಗುತ್ತೆ ನೀರಿನಂಶ. ಇದರಲ್ಲಿ ನೀರಿನಂಶ ಇರೋದ್ರಿಂದ 3 ಕಪ್ಪು ಅಷ್ಟು ತುಂಬ ಕಾಣುತ್ತೆ, ಆಮೇಲೆ ಕಡಿಮೆ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡಬೇಕು, ನೀರಿನಂಶ ಮಾತ್ರ ಪೂರ್ತಿ ಹೋಗಬೇಕು. ಆವಾಗ ಬೇಯತ್ತೆ, ಅದರಲ್ಲೇ ಇರೋ ನೀರಲ್ಲಿ ಅದು ಬೆಂದಂಗೆ ಆಗುತ್ತೆ ನೋಡಿ. ಮುದ್ದೆ ಮುದ್ದೆ ಆಯ್ತು ನೋಡಿ ಬೆಂದಂಗಾಗಿ. ಈ ಥರ ಕಲರ್ ಕೂಡ ಚೇಂಜ್ ಆಗುತ್ತೆ ಕ್ಯಾರೆಟಿಂದು. ಈಗ ಅದನ್ನು ತೆಗೆದು ಆಚೆ ಇಟ್ಕೊಳ್ಳೋಣ. ಈಗ ನೋಡಿ ಒಂದು 2 ಕಪ್ನಷ್ಟು ಇದೆಯಷ್ಟೇ, 3 ಕಪ್ ಇಲ್ಲ ಅಲ್ಲಿ. ನಾನು ತೂರಿ ಹಾಕಿರೋದು 3 ಕಪ್ಪು. ಈಗ ಹುರಿದಾದಾಗ ನೀರಿನಂಶ ಎಲ್ಲ ಆರಿದಾಗ 2 ಕಪ್ನಷ್ಟಿದೆ. ಅದಕ್ಕೆ ಸಕ್ಕರೆನೂ ಸ್ವಲ್ಪ ಕಡಿಮೆ ಸಾಕು ಅಂತ ಹೇಳಿದ್ದು, 3 ಕಪ್ ಹಾಕಿದರೆ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ. ಈಗ ಅದನ್ನು ತೆಗೆದುಬಿಟ್ಟು ಅದೇ ಬಾಣಲೆಯಲ್ಲಿ ಸಕ್ಕರೆ ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. 2 ಕಪ್ ಇದಕ್ಕೆ 2 ಕಪ್ಪು ಸಕ್ಕರೆ ಸಮ ಸಮವಾಗಿ ಹಾಕ್ಕೊಂಡಿದ್ದೀನಿ. ಒಂದು 1.5 ಕಪ್ಪಿನಷ್ಟು ನೀರು ಸೇರಿಸ್ಕೊಂಡಿದ್ದೀನಿ ಅದು ಪಾಕ ಮಾಡ್ಕೊಳ್ಳೋಕ್ಕೆ. ಇದನ್ನು ಚೆನ್ನಾಗಿ ಕರಗಿಸಿ ಪಾಕ ಮಾಡ್ಕೋಬೇಕು. ನೋಡಿ ಈಗ ಅದು ಪಾಕ ಆಗಿದೆ, ಕರಗಿ ನೋಡಿ ನೂಲು ಪಾಕ ಆಗಿದೆ. ನೂಲು ಪಾಕವರೆಗೂ ಕರಗಿಸಿ ಪಾಕ ಮಾಡ್ಕೋಬೇಕು ನೀವು ಚೆನ್ನಾಗಿ. ಈಗ ಅದಕ್ಕೆ ಈ ಕ್ಯಾರೆಟು ಮತ್ತು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಳಿ. ನೀವು ಬೇರೆ ಬೇರೆ ಇಟ್ಟಿದ್ರೆ ಬೇರೆ ಬೇರೆ ಆದ್ರೂ ಒಟ್ಟಿಗೆ ಈಗ ಒಟ್ಟಿಗೆ ಹಾಕ್ಕೋಬೋದು. ಹುರಿಯುವಾಗ ಕಷ್ಟ ಆಗುತ್ತೆ ಅಂತ ಬೇರೆ ಬೇರೆ ನೀವು ಹುರಿದ್ಕೋಬೋದು, ಆಮೇಲೆ ಇದಕ್ಕೆ ಒಟ್ಟಿಗೆ ಹಾಕ್ಕೋಬೋದು. ಈಗ ಅದು ಗಂಟು ಗಂಟು ಕಾಣುತ್ತೆ ನಿಮಗೆ, ಅದು ಕಲಿಸ್ತಾ ಕಲಿಸ್ತಾ ಸರಿ ಆಗುತ್ತೆ. ಆ ಗಂಟನ್ನೆಲ್ಲ ಬಿಡಿಸ್ಕೊಂಡು ಕಲಿಸ್ಕೊಳ್ಳಿ, ಸರಿ ಆಗುತ್ತೆ, ಮಿಕ್ಸ್ ಆಗುತ್ತೆ. ಅದು ಸ್ವಲ್ಪ ಹೊತ್ತಲ್ಲಿ ಚೆನ್ನಾಗಿ ಬಿಟ್ಕೊಂಡು ಎಲ್ಲ ಮಿಕ್ಸ್ ಆಗುತ್ತೆ. ಕ್ಯಾರೆಟು ಅಥವಾ ಇದು ಕಡಲೆ ಹಿಟ್ಟು ಯಾವುದು ಉಳಿಯಲ್ಲ, ಎಲ್ಲ ಮಿಕ್ಸಾಗಿ ಒಂದೇ ಆಗುತ್ತೆ.
ಕೈಯಲ್ಲಿ ಸ್ವಲ್ಪ ಬಿಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿ ಆಗೋವರೆಗೂ ಈ ಥರ ತಿರುಗಿಸ್ತಾ ಇರಿ. ಕೈ ಮಾತ್ರ ಬಿಡಬೇಡಿ, ತಳ ಹತ್ಕೋಬೋದು. ಅದರಿಂದ ಅದನ್ನೆಲ್ಲ ಕಾಯಿಸುವಾಗ ಮಾಡುವಾಗ ಕೈ ಬಿಡಬಾರ್ದು. ಈ ಥರ ಫುಲ್ಲು ತಿರುಗಿಸ್ಕೊಳ್ಳಿ, ಗಂಟುಗಳೆಲ್ಲ ಹೋಗುತ್ತೆ ನೋಡಿ. ಈ ಥರ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿ ಮಾಡುವಂತಹ ಒಂದು ತಿಂಡಿ ಇದು, ತಿನ್ನೋದಕ್ಕೂ ರುಚಿಕರವಾಗಿರುತ್ತೆ. ಈ ಥರ ಕಾಯಿಸ್ತಾ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇರಲಿ, ತುಂಬ ಹೈ ಫ್ಲೇಮ್ ಬೇಡ. ಈಗ ನೀರು ಜಾಸ್ತಿ ಇರೋದ್ರಿಂದ ಮೀಡಿಯಮ್ ಫ್ಲೇಮು, ಆಮೇಲೆ ಸಿಮ್ಮಿಗೆ ಹಾಕ್ಕೊಳ್ಳಿ. ಹೆಚ್ಚು ಹೈ ಫ್ಲೇಮಲ್ಲಂತೂ ಮಾಡ್ಕೋಬೇಡಿ. ಈಗ ಸ್ಟಾರ್ಟಿಗೆ ಹೆಚ್ಚು ಗಟ್ಟಿ ಆಗಲ್ಲ. ಈಗ ಸಕ್ಕರೆ ಪಾಕ ಸ್ವಲ್ಪ ನೀರಾಗತ್ತೆ. ಈಗ ಅದರಲ್ಲಿ ಎಷ್ಟೇ ನಾವು ನೀರು ಇಂಗಿಸಿದ್ರೂ ಕ್ಯಾರೆಟಲ್ಲಿ ಸ್ವಲ್ಪ ನೀರಿನಂಶ ಇರುತ್ತೆ. ನಾವು ಕ್ಯಾರೆಟ್ ಹಾಕಿದಾಗ ನೂಲು ಪಾಕ, ಅದು ಸಕ್ಕರೆ ಪಾಕ ಸ್ವಲ್ಪ ಲೈಟ್ ಆಗುತ್ತೆ, ಅಂದರೆ ಡೈಲ್ಯೂಟ್ ಆಗುತ್ತೆ, ನೀರಾಗುತ್ತೆ. ಆದ್ದರಿಂದ ಇನ್ನೂ ಸ್ವಲ್ಪ ಹೆಚ್ಚು ಕಾಯಬೇಕಾಗತ್ತೆ ನೋಡಿ. ಈಗ ಒಂದು 2 ಚಮಚದಷ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಸೇರಿಸ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಚೆನ್ನಾಗಿ ಕಾಯಿಸ್ಕೊಳ್ಳಿ. ತಿರುಗಿಸ್ತಾ ತಿರುಗಿಸ್ತಾ ದಪ್ಪ ಆಗುತ್ತೆ, ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಗಟ್ಟಿ ಆಗೋವರೆಗೂ ಈ ಥರ ಕಾಯಿಸಬೇಕು. ಮಧ್ಯೆ ಮಧ್ಯೆ ಬೇಕು ಅಂದರೆ ಒಂದು ಸ್ವಲ್ಪ ಸ್ವಲ್ಪ, ಹೆಚ್ಚು ಬೇಡ ತುಪ್ಪ. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ತುಪ್ಪ ಹಾಕಬೇಕಾಗತ್ತೆ, ಆದ್ದರಿಂದ ಹೆಚ್ಚು ಬೇಡ. ಸ್ವಲ್ಪ ತುಪ್ಪ ಈ ಥರ ಹಾಕ್ಕೊಂಡು ತಿರುಗಿಸ್ತಾ ಇರಿ. ನೋಡಿ, ಈ ಥರ ಕಾಯಿಸ್ತಾ ಇರಬೇಕು. ಚೆನ್ನಾಗಿ ನೊರೆ ಬರ್ತಾ ಇದೆ. ಈಗ ಇಷ್ಟು ದಪ್ಪ ಆಗಿದೆ. ಸ್ವಲ್ಪ ದಪ್ಪ ಆದಮೇಲೆ ಈಗ ಕ್ರೀಮ್ ಇದೆಯಲ್ವ, ಕೆನೆ, ಕ್ರೀಮನ್ನು ಸೇರಿಸ್ಕೊಳ್ಳಿ. ನೀವು ಕೆನೆ ಇಟ್ಟಿದ್ರೆ ಕೆನೆನ, ಇದು ಕಂಪಲ್ಸರಿ ಅಲ್ಲ, ಇದು ಹಾಕಿದರೆ ಮಾತ್ರ ಬಾಯಿಗೆ ಹಾಕುವಾಗ ನೀರು ನೀರಾಗುತ್ತೆ, ತುಂಬ ರುಚಿಯಾಗಿರುತ್ತೆ. ಆ ಒಂದು ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ ಇದು ಕ್ರೀಮ್ ಹಾಕೋದ್ರಿಂದ, ಅದಕ್ಕೋಸ್ಕರ ಹಾಕಿರೋದು. ತುಂಬ ಚೆನ್ನಾದ ಟೆಕ್ಸ್ಚರ್ ಬರುತ್ತೆ ಅದರಲ್ಲಿ. ಕ್ರೀಮ್ಗಳು ಹಾಕಿದರೆ ಕೋವಾ ಥರ ಆಗುತ್ತೆ, ಅದು ಕಾದೆಲ್ಲ ಆದಾಗ ಕೋವಾ ಹಾಕಿದಂಗೆ ಆಗುತ್ತೆ. ಚೆನ್ನಾಗಿ ಒಂದು ರುಚಿ ಬರುತ್ತೆ, ಅದರ ರುಚಿನೇ ಬೇರೆ ಇರುತ್ತೆ ಸ್ವಲ್ಪ ಕ್ರೀಮ್ ಹಾಕ್ಕೊಂಡ್ರೆ. ನೀವು ಕೆನೆಯನ್ನು ತೆಗೆದು, ಹಾಲಿನ ಕೆನೆ ಇರುತ್ತಲ್ವ ಮನೇಲಿ ಹಾಲು ಕಾಯಿಸಿರೋದು, ಅದನ್ನು ಒಂದು 2 ದಿನದ್ದು ಸಂಗ್ರಹಿಸಿ ಇಟ್ಬಿಟ್ಟು ಹಾಕ್ಕೋಬೋದು, ಅರ್ಧ ಕಪ್ಪು ಆಗುವಷ್ಟು ಮಾಡಿಬಿಟ್ಟು. ಈ ಥರ ಮಧ್ಯದಲ್ಲಿ ಒಂದು ಸ್ವಲ್ಪ ತುಪ್ಪನೂ ಹಾಕ್ಕೊಳ್ಳಿ ಪರಿಮಳಕ್ಕೆ. ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಾಯಿಸ್ತಾ ಇರಬೇಕು. ಈಗ ಗಟ್ಟಿ ಆಗ್ತಾ ಬರುತ್ತೆ ಪಾಕ. ನೋಡಿ, ಈಗ ಗಂಟುಗಳೆಲ್ಲ ಬಿಟ್ಟು ಹೋಗಿದೆ. ಇನ್ನೊಂದು ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದೀನಿ, ಹೆಚ್ಚು ಬೇಕಾಗಲ್ಲ, ಅರ್ಧ ಕಪ್ ಧಾರಾಳ ಸಾಕು. ಸ್ವಲ್ಪ ಕಡಿಮೆನೇ ಇದ್ರೂ ಏನೂ ಆಗಲ್ಲ. ಕಡಿಮೆ, ತುಂಬ ಕಡಿಮೆ ಅಂದರೆ ಗಟ್ಟಿ ಆಗುತ್ತೆ. ಕಡಲೆ ಹಿಟ್ಟು ಹಾಕಿರೋದ್ರಿಂದ ತುಂಬ ಇದಾಗುತ್ತೆ. ಅಂದರೆ ಕಡಲೆ ಹಿಟ್ಟು ಸ್ವಲ್ಪನೇ ಹಾಕಿರೋದು, ಆದರೂ ಹೆಚ್ಚು ಬೇಡ ತುಪ್ಪ, ಸ್ವಲ್ಪ ಇದ್ದರೆ ಸಾಕು. ಈ ಥರ ಕಾಯಿಸ್ತಾ ಕಾಯಿಸ್ತಾ ತಳ ಬಿಡೋವರೆಗೂ ಕಾಯಿಸ್ಕೊಳ್ಳಿ. ಅಂದರೆ ಗೊತ್ತಾಗುತ್ತೆ ನಿಮಗೆ ಬರ್ಫಿ ಹದಕ್ಕೆ ಬರುವಾಗ, ಸಾಮಾನ್ಯ ಎಲ್ಲ ಬರ್ಫಿಗಳು ಮಾಡಿದ ಹಾಗೆ. ನೋಡಿ, ತಳ ಬಿಡ್ತಾ ಇದೆ ಈಗ. ಇನ್ನೂ ಆಗಬೇಕು ಸ್ವಲ್ಪ. ಕೈ ಬಿಡದೆ ಕಾಯಿಸ್ತಾ ಇರಬೇಕು. ಕೈ ಬಿಟ್ಟರೆ ತಳ ಹತ್ಕೊಳ್ಳತ್ತೆ, ಕೈ ಬಿಡಬಾರ್ದು. ನೋಡಿ, ತಳ ಬಿಡ್ತಾ ಬಂತು, ಚೆನ್ನಾಗಿ ತಳ ಬಿಟ್ಟು ಗಟ್ಟಿ ಆಗ್ತಾ ಬಂತು. ಸೈಡಲ್ಲೆಲ್ಲ ನಿಮಗೆ ನೋಡೋ ಗೊತ್ತಾಗುತ್ತೆ ಗಟ್ಟಿ ಗಟ್ಟಿ ಆದಂಗೆ. ಈಗ ತುಪ್ಪ ಸವರಿದ ಪ್ಲೇಟಿಗೆ ಅದನ್ನು ಹಾಕ್ಕೊಳ್ಳೋಣ ಪೂರ್ತಿ.
ಎಲ್ಲ ಬಿಟ್ಟಿದೆ, ತಳ ಬಿಟ್ಟಿದೆ, ಗಟ್ಟಿಯಾಗಿದೆ. ಇದು ತಣ್ಣದಾಗ ಚೆನ್ನಾಗಿ ಗಟ್ಟಿ ಬರ್ಫಿ ಆಗತ್ತೆ. ತುಪ್ಪ ಸವರಿ ಇಟ್ಟಿರಬೇಕು ಮೊದಲೇ ಪ್ಲೇಟು, ಆವಾಗ ಚೆನ್ನಾಗಿರತ್ತೆ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಪೂರ್ತಿ ಏನಿಲ್ಲದ ಹಾಗೆ ಸ್ಪೂನ್ ಸಹಿತ ಉಪಯೋಗಿಸ್ಕೊಂಡು ಕೈಯಲ್ಲೇ ಸ್ವಲ್ಪ ಸೆಟ್ ಮಾಡ್ಕೊಳ್ಳಿ. ತುಂಬ ನೈಸ್ ಆಗಲ್ಲ ಇದು, ಬರ್ಫಿ ಆಗಿರೋದ್ರಿಂದ ಸ್ವಲ್ಪ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಮೇಲೆ ಸ್ವಲ್ಪ ರಫ್ ರಫ್ ಇರುತ್ತೆ ಬರ್ಫಿ ಇದು. ಆದ್ದರಿಂದ ಮೇಲಿಂದ ಬೇಕು ಅಂದರೆ ಈ ಥರ ಹಾಕ್ಕೊಳ್ಳಿ. ಇದು ಯೂಸ್ ಅಷ್ಟಿಲ್ಲ, ನಾವು ಬರ್ಫಿಗೆ ಅಷ್ಟು ಹಾಕಲ್ಲ ನಮ್ಮ ಕಡೆ ಎಲ್ಲ, ಕೆಲವು ಜನ ಹಾಕ್ತಾರೆ. ಇದನ್ನು ಸ್ವಲ್ಪ ತಣ್ಣದಾಗ, ಹೆಚ್ಚಲ್ಲ, ಒಂದು 5-10 ನಿಮಿಷ ಬಿಟ್ಟು ಸ್ವಲ್ಪ ಬಿಸಿ ಇದ್ದಾಗಲೇ ಈ ಥರ ಮಾರ್ಕ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪು, ಡೈಮಂಡ್ ಶೇಪ್ ಬೇಕು ಅಂದರೆ ಡೈಮಂಡ್ ಶೇಪು, ಸ್ಕ್ವೇರ್ ಬೇಕು ಅಂದರೆ ಸ್ಕ್ವೇರಲ್ಲಿ ಮಾಡ್ಕೋಬೋದು ಈ ಥರ, ಅಥವಾ ಬೇರೆ ಯಾವ್ದಾದ್ರು ಶೇಪಲ್ಲಿ. ಪೂರ್ತಿ ತಣಿಬಾರ್ದು ಕಟ್ ಮಾಡಬೇಕಾದ್ರೆ, ಸ್ವಲ್ಪ ಬಿಸಿ ಇರುವಾಗಲೇ ಕಟ್ ಮಾಡಬೇಕು. ಈಗ ಪೂರ್ತಿ ತಣದಿದೆ, ಪೂರ್ತಿ ತಣಿಯೋದೇ ಬರಲ್ಲ, ಇದೀಗ ಪೂರ್ತಿ ತಣದಿದೆ. ತಣದ ಮೇಲೆ ಈ ಥರ ಮಾಡ್ಕೊಳ್ಳಿ, ಪೂರ್ತಿ ಉಲ್ಟಾ ಹಾಕ್ಕೊಳ್ಳಿ ಪ್ಲೇಟನ್ನು ಇನ್ನೊಂದು ಪ್ಲೇಟಿಗೆ, ಆವಾಗ ಅದು ಬರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಇದನ್ನು ಈಗ ಕಟ್ ಮಾಡ್ಕೊಳ್ಳಿ. ಕಟ್ ಅಂದರೆ ಮಾರ್ಕ್ ಇದೆಯಲ್ವ, ಆ ಮಾರ್ಕಲ್ಲೇ ಕಟ್ ಮಾಡಬೇಕು. ನಾವು ಚಾಕುನಲ್ಲಿ ಮಾರ್ಕ್ ಮಾಡಿದ್ದೀವಲ್ವ, ಅಲ್ಲೇ ಕಟ್ ಮಾಡಬೇಕು, ಇಲ್ಲಾಂದರೆ ಹುಡಿ ಹುಡಿ ಆಗುತ್ತೆ. ಹುಷಾರಾಗಿ ಸ್ವಲ್ಪ ಜಾಗ್ರತೆಯಾಗಿ ಮಾಡಿಕೊಂಡ್ರೆ ಕಟ್ಟಾಗತ್ತೆ ಅದು. ನೋಡಿ, ಈ ಥರ ಕಟ್ಟಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ, ಚೆನ್ನಾಗಿ ಬರುತ್ತೆ, ಮೃದುವಾಗಿದೆ, ತುಂಬ ಚೆನ್ನಾಗಿ ಕಟ್ಟಾಗಿ ಬರುತ್ತೆ ಇದು. ಕಡಲೆ ಹಿಟ್ಟು ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕ್ಯಾರೆಟ್ನ ಪರಿಮಳನೂ ಬರುತ್ತೆ, ಆಮೇಲೆ ರುಚಿನೂ ಚೆನ್ನಾಗಿರುತ್ತೆ. ಕ್ಯಾರೆಟ್ಗೆ ಅದರದ್ದೇ ಆದ ಒಂದು ಪರಿಮಳ ಇದೆಯಲ್ವ, ಆ ಪರಿಮಳ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನಿಮ್ಮ ಕ್ಯಾರೆಟಿಂದ ಮಾಡಿದ್ದು ಅಂತಲೇ ಗೊತ್ತಾಗಲ್ಲ, ಅದು ಕರಗಿ ಮಿಕ್ಸ್ ಆಗಿರುತ್ತೆ. ಚಿಕ್ಕದ್ರಲ್ಲಿ ತುರಿದಿರೋದು, ಚಿಕ್ಕ ತುರುಮಣಿಲಿ, ಆದ್ದರಿಂದ ಮಿಕ್ಸ್ ಆಗಿ ಗೊತ್ತೇ ಆಗಲ್ಲ. ನಿಮಗೂ ತುಂಬ ಇಷ್ಟ ಆಗುತ್ತೆ. ಹೆಂಗೆ ಅನ್ನಿಸುತ್ತೆ ಅಂತ ನಿಮ್ಮ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.